Hey guys, welcome back to the channel. So ಇವತ್ತು ಎಂತ ಅಂತ ಹೇಳಿದರೆ, ನನ್ನ ಹಸ್ಬೆಂಡ್ ಮನೆಯಿಂದ ನಾವು ಮತ್ತೆ ನಮ್ಮ ತವ್ರ ಮನೆಗೆ ಹೋಗ್ತಿದ್ದೀವಿ ಫಸ್ಟ್ ಟೈಮ್. ಸೊ ಇಲ್ಲಿ ಹಸ್ಬೆಂಡ್ ಮನೆಯಿಂದ ಪುನಃ ಉಡಕ್ಕಿ ಅಂತ ಇಲ್ಲಿ ಹಾಕ್ತಾರೆ. ಅಮ್ಮನ ಮನೆಯಿಂದ ಹಾಕ್ಕೊಂಡು ಬಂದಿದ್ನಲ್ಲ, ಅಲ್ಲಿ ಒಂಬತ್ತು ಮನೆ, ಇಲ್ಲಿ ಐದು ಮನೆ ಹಾಕಿಸ್ತಾರಂತೆ. ಸೊ ಅದೇ ಇದೆ. ಸೊ ಅದಕ್ಕೋಸ್ಕರ ಇವಾಗೆಲ್ಲ ಕುಕ್ಕಿಂಗ್ ಇದು ಪ್ರಿಪ್ರೇಷನ್ ಅದೆಲ್ಲ ಆಗ್ತಾ ಇದೆ. ಸೊ ಅದರದ್ದು ಇವತ್ತು ವ್ಲಾಗ್ ಆಗಿರ್ತದೆ. ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದರೆ thank you so much. <laughs> Okay, ಇವಾಗ ವೀಡಿಯೋನ ನೋಡ್ಕೊಂಡು ಬನ್ನಿ.
ಚಪಾತಿ ಮಾಡಿದ್ರ.
<laughs> ಇಲ್ಲಿ ನಮ್ಮ ಅಕ್ಕ ಚಪಾತಿಗೆ ನಾದ್ತಾ ಇದ್ದಾರೆ, ಮೇಡಮ್ ಚೇತನ್ ಅವರು. ಅವ್ರ ಸ್ಟೂಡೆಂಟ್ ಯಾರಾದ್ರೂ ಇದ್ರೆ ಇಲ್ಲಿಂದಲೇ ಒಂದು ನಮಸ್ಕಾರ ಹಾಕ್ಬಿಡಿ ಅವ್ರಿಗೆ. <laughs> ಇಲ್ಲಿ ನೋಡಿ, ಮಿನಿ ಹೆಲ್ಪರ್ ಇವರು. ಇಲ್ಲಿ <laughs> ಇದು ಬೀರ್ಬಲ್ಲ. <laughs>
Hi,
ಇಲ್ಲಿ ನಮ್ಮತ್ತೆ ನಾವು ಚಪಾತಿನ ಲಟ್ಸಿ ಇಟ್ಟಿದ್ವಲ್ಲ, ಅದನ್ನೆಲ್ಲ ಬೇಯಿಸ್ತಾ ಇದ್ರು. ಇದೆಲ್ಲ ನಮ್ಮ ಬುತ್ತಿಗೆ. ಹಾ, ಹೇಳಿ ಈಗ ಹೇಳ. ಹಾಯ್ ಗಾಯ್ಸ್ ಅಂತಾನೆ ಇವಾಗ.
hi guys, hi guys, hi guys, welcome back to the channel.
Welcome back to the channel. Subscribe ಮಾಡಿ.
Subscribe ಮಾಡಿ.
ಸರ್ಪ್ರೈಸ್ ಅಲ್ಲ, subscribe.
Subscribe, subscribe, like, share, comment ಮಾಡಿ.
Subscribe, like, share, comment ಮಾಡಿ. Thank you, bye bye.
Thank you, bye bye.
ಇಲ್ಲಿ ನಮಗೆ ತೊಗೊಂಡು ಹೋಗಲಿಕ್ಕೆ ಬುತ್ತಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಆ ಬುತ್ತಿನ ನೆಕ್ಸ್ಟ್ ನಾವು ಊರಿಗೆ ತಂದು ಅದನ್ನು ಊರಲ್ಲಿ ಹಂಚಲಿಕ್ಕೆ ಇರ್ತದೆ. ಗಾಯ್ಸ್, ನಾನು ರೆಡಿಯಾಗಿದ್ದೀನಿ. ಇವಾಗ ಮನೆ ಮನೆಗೆ ಹೋಗಿ ಮನೆ ಮನೆಗೆ ಹೋಗಿ ಅಂದರೆ ಐದು ಮನೆಗೆ ಹೋಗಿ ಉಡಕ್ಕಿಯನ್ನು ಹಾಕೊಂಡು ಬರ್ತೇನೆ. ಗೌರಮ್ಮನ ಈ ಥರ ಅಂತ ಹೇಳ್ಬೇಡಿ, ನಂಗೆ ಗೊತ್ತು ನಾನು ಗೌರಮ್ಮನ ಥರನೇ ಕಾಣ್ತಿದ್ದೀನಿ ಅಂತೇಳಿ. ಸೊ ಇಲ್ಲಿ ನಮಗೆ ನಮ್ಮ ಮನೆಯಿಂದ ಹೋಗುವಾಗ ನಾವು ಹೇಗೆ ಉಡಕ್ಕಿ ಹಾಕ್ಕೊಂಡು ಹೋಗಿದ್ವಿ ಒಂಬತ್ತು ಮನೆಗೆ, ಈಗ ಅವರು ನಮಗೆ ಐದು ಮನೆದು ಉಡಕ್ಕಿನ ಹಾಕಿಸ್ತಾರೆ. ಅದಕ್ಕೋಸ್ಕರ ಫಸ್ಟ್ ಇವ್ರ ಮನೆದು ಉಡಕ್ಕಿ ಆಗ್ತದೆ, ಅದನ್ನೇ ಇಲ್ಲಿ ಮಾಡ್ತಾಯಿದ್ರು ಫಸ್ಟ್ ವಿಭೂತಿ ಅದೆಲ್ಲ ಹಾಕಿ. ಇನ್ನೊಂದು ಎಂತ ಹೇಳಿದರೆ, ನನಗೆ ಎಲ್ಲರೂ ನಮ್ಮ ಭಾಷೆ ಅಂದರೆ ನಾರ್ತ್ ಕರ್ನಾಟಕ ಭಾಷೆ ಮಾತಾಡಿ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಸೊ ಈ ವ್ಲಾಗಲ್ಲಿ ಆಗಲಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನೇ ಮಾತಾಡ್ತೀನಿ. ಬಟ್ ಅದ್ರಲ್ಲಿ ಸಹ ನಂದು ಲ್ಯಾಂಗ್ವೇಜ್ ಚೇಂಜ್ ಆಗ್ತದೆ, ಅದಕ್ಕೆ ಸಹ ಮತ್ತೆ ನನಗೆ ಹೇಳಬೇಡಿ ನಿಮ್ಮ ಭಾಷೆನೇ ಚೇಂಜ್ ಇದೆ ಅಂತ. ಯಾಕಂದರೆ ನಾನು ಹುಟ್ಟಿದ್ದು ಇಲ್ಲಿ, ಬಟ್ ನಾನೆಲ್ಲ ಚಿಕ್ಕ ಇರುವಾಗಿಂದ ಬೆಳೆದದೆಲ್ಲ ಉಡುಪಿಲೇ ಆದದ್ರಿಂದ ಅಲ್ಲಿದು ಮತ್ತು ಇಲ್ಲಿದು ಮಿಕ್ಸ್ ಆಗ್ತದೆ. ಸೊ ಸ್ವಲ್ಪ ಲ್ಯಾಂಗ್ವೇಜು ಚೇಂಜ್ ಆಗ್ತದೆ. ಹಾಗಾಗಿ ಮತ್ತು ಅದಕ್ಕೆ ಸಹ ಕೂಡ ನೀವು ಏನೇನೋ ಅಂದ್ಕೊಳ್ಬೇಡಿ. ಬಟ್ ನಾನು ಮಾತಾಡ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ, ಖಂಡಿತ ನಮ್ಮ ಭಾಷೆನೇ ಮಾತಾಡ್ತೇನೆ ನಾನು. ಇವಾಗ ಫಸ್ಟ್ ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ಮನೆಗೆ ನಾವು ಹೋಗಲಿಕ್ಕೆ ಇರ್ತದೆ ಉಡಕ್ಕಿನ ಹಾಕ್ಕೊಳ್ಳಿಕ್ಕೆ.
ಈ ಇಲ್ಲ ಕರೆಕ್ಟ್ ಐತಿ, ಕರೆಕ್ಟ್ ಐತಿ. ಅತ್ತ ತಡಿ ನಾ ಎಲ್ಲ
ಪೂಜೆ ಮಾಡು,
ನೋಡ್ಲಿ ಬಿಡು, ಅವ್ರು ಏನ್ ಮಾಡ್ತಾರ ನಮ್ಮನ್ನ. ಒಂದಿಟ್ಟು ಒಂದು. ಹ್ಞೂ, ಆರಾಮದ ನೋಡ್ರಿ.
ಆತಿನ ಒಂದ ಮನೆ, ಇನ್ನೊಂದು ಮನೆ ಹಾಗೆ ಹೋಗಿ ಹೋಗಿ.
ಅಂದ್ರೆ ಗುಡಿ ಸರಿಸಾಡ್ತಿರ್ಬೋದು.
ಅಂತಾವ.
ಅಯ್ಯ, ಈಗ ಮೊಮ್ಮಗ ಗೊತ್ತನ, ಮಳಿ ಬಂದ್ರ ಮೊಕ್ಕರ ಗಮ್ಮದಂತಾನ.
ನಮ್ಮ ಅಣ್ಣನೂ ಹಂಗ ಮೊನ್ನೆ ಹೆಂಗಸ್ರ ಯವ್ವ ನನ್ನ ಹೆಣ್ಣು ಮಗ. ಬರ್ರಿ ಬರ್ರಿ.
ಮೊದ್ಲು ಹೋಗು, ನಾ ಕರಿತೀನಿ ಹೋಗಿ. ಡ್ಯಾನ್ಸಕ್.
ನಾವು ಈಗ ಮಠಕ್ಕೆ ಬಂದ್ವಿ.
ಹಾ, ಸಾಕು, ದೇವ್ರು ಬರ್ತೆ ಮತ್ತೆ.
ಅಲ್ಲಿ ಅಲ್ಲಿ ಸವಾರ್ರಿ ಅಜ್ಜರ್ ಕುಂದಿರ್ತಾರಲ್ಲ, ಇದು ಅಜ್ಜರ್ ಕುಂದಿರೋ ದೇವಸ್ಥಾನ ಇಲ್ಲಿ.
ಸಿಕ್ವಾ? Thanks.
ಇಲ್ಲಿ ಇವಾಗ ಫಸ್ಟ್ ಉಡ ಉಡಕ್ಕಿ ಸಡ್ಲಿಸೋದು ಅಂತ ಹೇಳ್ತಾರೆ. ಅವರು ದೊಡ್ಡ ಸೊಸೆ ಅಲ್ಲ, ಸೊ ಫಸ್ಟ್ ಅವ್ರದ್ದು ಮಾಡ್ತಿದ್ದಾರೆ. ಬಟ್ ಕಾಲು ತೊಳೆಯುವಾಗ ಅವರದ್ದು ಅಣ್ಣ ನಂದು ಕೂಡ ತೊಳೆದ್ರು, ನನ್ನ ಅಣ್ಣ ಅವರದ್ದು ಕೂಡ ತೊಳೆದ್ರು. ಆಶೀರ್ವಾದ ಸಹ ಇಬ್ಬರು ಇಬ್ಬರದು ಸಹ ತೊಗೊಂಡಿದ್ದಾರೆ. ಉಡಕ್ಕಿ ಸಡ್ಲಿಸೋದಂದರೆ ನಮ್ಮ ಕೈಯಲ್ಲಿ ಅದು ಅಕ್ಕಿ ಇದೆ ಅಲ್ಲ, ಅದನ್ನು ನಮ್ಮ ಅಣ್ಣನವರು ಅವರದ್ದು ಬಟ್ಟೆ ತಂದಿರ್ತಾರೆ, ಅದಕ್ಕೆ ಹಾಕೊಳ್ತಾರೆ ಅವರು.
ಇಲ್ಲಿ ಕೇಳಿದಿರಿ ಅಷ್ಟ ಬರ್ತಂದ್ರ ಅದಕ್ಕೆ ತೊಗೊಂಬರ್ಲಿಲ್ಲ ನಾನು.
ಎಲ್ಲ ಒಟ್ಟು ಕೂರ್ಸುದು ನಾನು.
ಹಿಡ್ಕೊ ಅಪ್ಪ ಇಲ್ಲಿ. ತಡಿ, ಇದನ್ನ ಎತ್ತಿ ಇಟ್ಟು ಬಿಡೋಣ ಸರಿ ಇಲ್ಲಿ.
ನಿಂಗೆ ಕೊಡ್ತಾರೆ, ಅಲ್ಲೆಲ್ಲ ಕೊಡ್ತಾರೆ.
ಅಲ್ಲಿ ಹಿರಿಯರು ಕೊಡ್ತಾರ ತಡಿ.
ಇದು ಕೊಡ ಎಲ್ಲಿ ಇರ್ತದೆ.
ಹೋಣ.
ಹ್ಮ್ ತಡಿ ತಡಿ, ಅವರು ತಡಿ.
ಅವ್ರು ಹೋಗುತ್ತಾನೆ ನಿಂದ್ರಬೇಕು ನಾವು.
ಹ್ಮ್
ಏನೋ ಆತ ಬಿಡು ಹಿಡ್ದು.
ಮತ್ತೆ ಅವ್ರು ಅಲ್ಲಿ ಇರ್ತಾರ. ಹ್ಞೂ, ಬರ್ತೀವಿ.
ಹೋಯ್ ಬರ್ರಿ.
ಆ ನಮ್ಮ ಹುಡ್ಗ ನನ್ ಕರ್ಕೊಂಡು ಹೋಗ್ಲಿಕ್ಕೆ ಕಾರಲ್ಲಿ ಬಂದವನೇ, ಫುಲ್ ಖುಷಿ.
ಬಂಗಾರ.
ಅತ್ತೆ ಅವ ಅತ್ತೆ ಹೋಗ್ತೇ. ಏಯ್ ಕುಂದ್ರಿ ಸುಮ್ಮ.
ಅವನು ಅಲ್ಲಿ ಬಿಡಬೇಡ ಅಂತ ಗ್ಲಾಸ್ ಏರಿಸ್ಬಿಡ್ತೀನಿ ತೆಗೆ.
ಅತ್ತೆ ಅತ್ತೆ ಮನೆಗೆ ಬರ್ತಿದ್ದಾಳಂತ ನಮ್ಮ ಹುಡ್ಗಂಗೆ ಫುಲ್ ಖುಷಿಯಾಗಿದೆ. ನನ್ಗೆ ಕುಂಕುಮ ಹಚ್ಚಿದ್ ನೋಡಿ, ಒಳ್ಳೆ ಗೌರಮ್ಮ ಅಂತಾರ ಹಚ್ಚಿದ್ದಾರೆ. ನೋಡಿ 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 ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿದ್ದಾರೆ ನೋಡಿ ನಮ್ಮ ಡ್ರೈವರ್. ಹಾಂ ಹಾಂ ಹಾಯ್ ಮಾಡ ನಮ್ಮ ಅಣ್ಣವರು. ಆ್ಯಂಡ್ ಅವನ ಮತ್ತಿಗೆ ಕಾಣವಲ್ರು ಪುಳ್ಳಿ ಅತ್ತಿಗೆ. ಹಾಂ, ಇಲ್ಲಿ ನಮ್ಮ ಅತ್ತಿಗೆ, ಇಲ್ಲಿ ನಮ್ಮ ನಮ್ಮ ಪರ್ಸ್ನಲ್ ವಿಡಿಯೋಗ್ರಾಫರ್ ನಮ್ಮ ತಂಗಿ ಅವರೇ. ಓಕೆ ಫ್ರೆಂಡ್ಸ್, ನಾವಿವಾಗ ಮನೆಗೆ ಹೋಗ್ತಿದ್ದೀವಿ. ಬಾಯ್ ಬಾಯ್. ಟಾಟಾ ಮಾಡಿಬಿಡುದನ್ನು. ಟಾಟಾ. ನೋಡಿ ಗೆಳೆಯರೇ, ಇದ್ರ ಹೆಸರು ವಿಂಡ್ ವೀಲ್, ಕನ್ನಡದಲ್ಲಿ ಗೆಳೆಯ ಗೆಳತಿಯರೇ.
ಗೆಳತಿ ಯಾರೇ?
ವಿಂಡ್ ವೀಲ್ ನೋಡಿ ಇಲ್ಲಿ ಫುಲ್ ಇವಾಗ ಇದು ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲೆಲ್ಲೂ ನೋಡಿದ್ರೆ ಗೇರ್ ಹಾಕ್ತಾನೆ ಅವನು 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 ಗೇರ್ ಹಾಕ್ತಿದ್ದಾನೆ ನೋಡಿ ಇಲ್ಲಿ.
ಹ್ಮ್ ಗೇರ್ಲಿ ಅದ.
ಓಯ್ ತನಿತಾ, ಅವನಿಗೆ ಬಿಳಿ ಮೀಸೆ ಬಂದಿದೆ. ನಾವಿವಾಗ ಜ್ಯೂಸ್ ಬ್ರೇಕ್ ತಗೊಂಡಿದ್ದೇವೆ. ನಾನು ಲಸ್ಸಿ ತಗೊಂಡಿದ್ದೀನಿ, ಅವನು ಆರೆಂಜ್ ಜ್ಯೂಸ್ ತಗೊಂಡು. ಕಾರ್ನಾಗ ಚಲ್ರಿ ಉಸು ಕುಂಕುಮ ಹೇಗೆ ಹಚ್ಚಿದಾರೆ ನೋಡಿ ಎಲ್ಲ. ಮಿಕ್ಸ್ ಮ್ಯಾಕ್ಸ್. ಇಲ್ಲಿ ಹುಡುಗನ ಮನೆಯಲ್ಲಿ ಕೊಟ್ಟ ಬುತ್ತಿಯನ್ನು ನಮ್ಮ ಮನೆಯಲ್ಲಿ ಎಲ್ಲ ಅದಕ್ಕೆ ಇಟ್ಟು ಐಟಮ್ಸನ್ನು ಅವರು ಕೊಟ್ಟದ್ದು ಅದನ್ನು ಊರಿಗೆ ಹಂಚಲಿಕ್ಕೆ ಇರ್ತದೆ. ಅದರದ್ದೇ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ನಾನು ಬಂದ ನೆಕ್ಸ್ಟ್ ನಂದು ಹಸ್ಬೆಂಡ್ ಬಂದರು. ಅವರಿಗೆ ತೆಂಗಿನಕಾಯಲ್ಲಿ ದೃಷ್ಟಿ ಎಲ್ಲ ತೆಗೆದು, ನಂದು ಚಿಕ್ಕ ಅಣ್ಣ ಅಂದರೆ ಮಿಡ್ಲಿದಣ್ಣ ದೃಷ್ಟಿ ಎಲ್ಲ ತೆಗೆದು ಬಿಸಾಕಿದ್ರು. ಮತ್ತು ಹಾಗೆ ಅವರಿಗೆ ಕಾಡಿಸ್ಬೇಕಂತ ಹೇಳಿ ಉಪ್ಪು ನೀರು ಕೊಟ್ಟರು. ಬಟ್ ಅವರಿಗೆ ಗೊತ್ತಾಯ್ತು ಅದು, ಆದರೆ ಅವರು ಕುಡಿಲಿಲ್ಲ ಅದನ್ನು ಅಷ್ಟೇ.
ಇಲ್ವಾ ಇಲ್ವಾ ಅಮ್ಮ, ನಾವು ಊಟ ಮಾಡ್ತಿದ್ದೆ ಅಪ್ಪಗೆ. ಅಯ್ಯೋ ಸಂಜೆ ಪಟ್ಟು ಮಾಮ ಈಗ.
ನೀ ಏನ್ ಕೊಟ್ರೆ ಇನ್ ತಿಂದ್ರ ಕೇಳವ, ಫಸ್ಟ್ ನನಗ ತಿನ್ನಿಸ್ತಾನೇನ, ನೀ ತಿನ್ನಂತಂದೆ.
ನಾ ಏನು ಮಾಡುದು ಡೌಟ್ ಮಾಮ.
ಚಿಕ್ಕದೋಗಿಬೇಕಂತ ಮತ್ತೆ ನಮ್ಮ ಹಸುಡಿಗೆ ಹೋಗುದಿ ನೋಡು. ಯಪ್ಪ ದೇವ,
ಏನ್ ಎದುರಿಗಿಟ್ಟಪ್ಪ.
ಯೂಟ್ಯೂಬಲ್ಲಿ ಹಾಕ್ತೇನೆ.
ಮತ್ತೆ ನಮಸ್ತೆ.
ನಂಗೆ ವಿಜಯ್ ಸರ್ಪ್ರೈಸ್ ಕೊಟ್ಟ ಗಾಯ್ಸ್, ನೋಡಿ ನಮ್ಮ ಊರಿಗೆ ಬಂದಿದ್ದಾನೆ.
ಸರ್ಪ್ರೈಸ್ ಗಾಯ್ಸ್. ಫಸ್ಟ್ ವಿಡಿಯೋ ಮಾಡ್ತಾರೆ, ನೀರು ತರೋದು ಬಂದು ಎಂತ ಇದು?
ನೀರ್ ತರ್ತಾನೆ ತಡಿ.
ಆ? ಎಂತ?